ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಸಿಪಿಐ ಪಕ್ಷಕ್ಕೆ ಶತಮಾನೋತ್ಸವ ಸ್ವಾಗತ ಕೋರಿದ ಭಾರದ್ವಾಜ್. ಕ್ರಾಂತಿ ಚಕ್ರ ಬಳಗದ ಕಾರ್ಯಾಲಯದಲ್ಲಿ ಭಾರದ್ವಾಜ್ ಅವರು ಶತಮಾನೋತ್ಸವದ ಸ್ವಾಗತದ ಬಗ್ಗೆ ಮಾತನಾಡಿ, ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಉತ್ತರ ಪ್ರದೇಶದ ಖಾನ್ಪುರದಲ್ಲಿ ಅಸ್ತಿತ್ವಕ್ಕೆ ಬಂದ ಸಿಪಿಐ ಅಂದರೆ ಕಮ್ಯುನಿಸ್ಟ್ ಆಫ್ ಇಂಡಿಯಾ ಪಕ್ಷ ಈಗ ಶತಮಾನೋತ್ಸವ ಆಚರಿಸುತ್ತಿರುವುದಕ್ಕೆ ಪಕ್ಷಕ್ಕೆ ಅಭಿನಂದನೆಗಳು ಎಂದು ಕ್ರಾಂತಿ ಚಕ್ರ ಬಳಗದ ಅಧ್ಯಕ್ಷರಾದ ಭಾರದ್ವಾಜ್ ನಮ್ಮ ಚಾನೆಲ್ ಮುಖಾಂತರ ತಿಳಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೈದರ ಹತ್ತೊಂಬತ್ತು ನೂರ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೈದರಂದು ಎಂಎನ್ ರಾಯ್ ಅವರು ಸಿಪಿಐ ಪಕ್ಷ ಸ್ಥಾಪನೆ ಮಾಡಿದರು. ಅದು ದೇಶದ ಎಲ್ಲಾ ಭಾಗಗಳಲ್ಲಿ ಬೆಳೆದು ನಿಂತಿದೆ. ಈ ಪಕ್ಷವು ದುಡಿಯುವ ವರ್ಗದ ಕಾರ್ಮಿಕರ ಹೋರಾಟಗಳನ್ನು ಮಾಡುತ್ತಾ ಹೈದರಾಬಾದ್ ಸಂಸ್ಥಾನದ ನವಾಬನ ಹಾಗೂ ರಜಾಕಾರರ ಹಿಂಸಾಚಾರಗಳ ವಿರುದ್ಧ ಹೋರಾಟ ಮಾಡಿದ ಪಕ್ಷವಾಗಿದೆ. ಅದೇ ರೀತಿ ತೆಲಂಗಾಣ ಪ್ರತ್ಯೇಕ ರಾಜ್ಯಕ್ಕಾಗಿ ಬೃಹತ್ ಹೋರಾಟ ಮಾಡಿದೆ. ಇಂತಹ ಪಕ್ಷ ಈಗ ಸಿಪಿಐ, ಸಿಪಿಎಂಎಲ್ ಹಾಗೂ ಎಂಎಲ್ ಎಂದು ಪ್ರತ್ಯೇಕಗೊಳ್ಳುತ್ತಿರುವುದು ವಿಪರ್ಯಾಸದ ಸಂಗತಿ. ಆದರೆ ದುಡಿಯುವ ವರ್ಗಕ್ಕೆ ನ್ಯಾಯ ಕೊಡಿಸಲು ಎಲ್ಲಾ ಸಿಪಿಐ ಸಂಘಟನೆಗಳು ಒಂದಾಗಬೇಕು ಎಂದು ಭಾರದ್ವಾಜ್ ಕರೆ ನೀಡಿ, ಈಗಿನ ಸಿಪಿಐಎಂಎಲ್ ಮಾವೋವಾದಿ ಪಕ್ಷವನ್ನು ನಿರ್ವೀರ್ಯಗೊಳಿಸಲು ಕೇಂದ್ರದ ಬಿಜೆಪಿ ಸರ್ಕಾರ ಹೊರಟಿರುವುದು ಖಂಡನಾರ್ಹ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಈಗ ಕೇಂದ್ರ ಸರ್ಕಾರ ಮಾವೋಯಿಸ್ಟ್ಗಳನ್ನು ಮಾರ್ಚ್ ಇಪ್ಪತ್ತು ಮಾರ್ಚ್ ಕೊನೆಯವರೆಗೆ ನಿರ್ವೀರ್ಯ ಮಾಡ್ತೀವಿ, ಭಾರತದಲ್ಲಿ ಇಲ್ದಂಗೆ ಮಾಡ್ತೀವಿ ಅಂತೇಳಿ ಅಮಿತ್ ಶಾ ಹೇಳಕತ್ತಾನ. ಅದು ಆಗೋದಿಲ್ಲ. ಆಗ್ಬೇಕು, ಅದು ಆಗ್ಬೇಕಾದ್ರೆ ಈಗ ಏನು ಬಡ ಜನರಿಗೆ, ದುಡಿಯೋ ಜನರಿಗೆ ಏನು ತೊಂದರೆ ಕೊಡಕತ್ತಾರ ಅವೆಲ್ಲ ವಾಪಸ್ ತಕ್ಕೋಬೇಕು. ಅದು ತಕ್ಕೊಂಡು ದುಡಿಯೋ ಜನ ಪರ ಸರ್ಕಾರ ನಿಲ್ಲಬೇಕು. ಈಗ ಅಲ್ಲಿ ಅಡವ್ಯಾಗ ನಮ್ಮ ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿಯನ್ನು ಕೊಟ್ಟು ಅಲ್ಲಿ ಇರುವಂಥ ನಮ್ಮ ಖನಿಜಗಳನ್ನು ಲೂಟಿ ಮಾಡಲು ತಯಾರಿ ಮಾಡಿದ್ದಾರೆ. ಅದಕ್ಕಾಗಿ ಈ ಜನರು, ಆದಿವಾಸಿಗಳು ಮತ್ತು ದುಡಿಯೋ ಜನ ಅವ್ರನ್ನ ಬಿಡೋದಿಲ್ಲ. ಆ ಸಂಘರ್ಷ ಚಾಲು ಇರ್ತತೆ. ನಕ್ಸಲೇಟ್ ಇಲ್ಲದಿದ್ರೆ ಕೂಡ ಸಂಘರ್ಷ ಅಂತೂ ಚಾಲು ಇರ್ತತೆ. ಸಂಘರ್ಷ ಬಂದ್ ಮಾಡೋಕ್ಕೆ ಸರ್ಕಾರದ ಕೈಲಿ ಆಗಲ್ಲ. ಈಗ ಸರ್ಕಾರ ಸಂಘರ್ಷ ಬಂದ್ ಮಾಡಿಸ್ಬೇಕಾದ್ರೆ ಈ ಇದು ದುಡಿಯೋ ಜನ ಪರ ನಿಲ್ಲಬೇಕು. ಈ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ ಪರ ನಿಂತೈತೆ. ಅದು ಅದರಲ್ಲಿದ್ದ ನಮಗೆ ಭಾಳ ತೊಂದರೆ ಆಗ್ತೈತೆ. ಕಾರ್ಪೊರೇಟ್ ಕಂಪನಿಗಳನ್ನ ಬಿಟ್ಟು ಜನರ ಪರ ನಿಂತರೆ ಮಾತ್ರ ಅದ್ರ ಬಗ್ಗೆ ಆಲೋಚನೆ ಮಾಡ್ಬೋದು ಅಂತ ಹೇಳ್ತಾ, ಈಗ ಈ ಕಮ್ಯುನಿಸ್ಟ್ ಪಕ್ಷ ಭಾರತದಲ್ಲಿ ಹುಟ್ಟಿ ನೂರು ವರ್ಷ ಆಯಿತು. ನೂರು ವರ್ಷದಿಂದ ಕಮ್ಯುನಿಸ್ಟ್ ಪಕ್ಷ ಅನೇಕ ಹೋರಾಟಗಳನ್ನು ಮಾಡುತ್ತೆ. ತೆಲಂಗಾಣ ಹೋರಾಟದಲ್ಲಂತೂ ಮೂರು ವರ್ಷ ಬಂದೂಕು ತಗೊಂಡೇ ಗುದ್ದಾಡಿತು, ತೆಲಂಗಾಣ ಮುಕ್ತಿಗೊಳಿಸ್ತು. ಇಂಥವೆಲ್ಲ ಮಾಡೋ ಪಕ್ಷಕ್ಕೆ ತೊಂದರೆ ಕೊಡೋದು ಅವ್ರ ಕೈಲಿ ಆಗಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ತಿಳ್ಕೊಂಡು ಕೂಡಲೇ ಬಡ ಜನರಿಗಾಗುವಂಥ ತೊಂದರೆಗಳನ್ನು ಬಗೆಹರಿಸಬೇಕು. ಬಗೆಹರಿಸಲಿದ್ರೆ ಭಾಳ ಕಷ್ಟ ಆಗ್ತತೆ. ಮತ್ತು ಅವರು ನಕ್ಸ್ ಹುತಾತ್ಮರಾದವರು ಎಲ್ಲರ ಇತಿಹಾಸ ನಮ್ಮ ನಮ್ಮಲ್ಲಿದೆ. ನೂರು ವರ್ಷದಿಂದ ಸಾವಿರಾರು ಜನ ಇದರಲ್ಲಿ ಮರಣ ಹೊಂದಿದ್ದಾರೆ. ಅವ್ರ ಪರವಾಗಿ ನಾವು ನಿಂತು ಹೋರಾಟ ಮಾಡ್ತೀವಿ. ಈಗ ಈ ಕೇಂದ್ರ ಸರ್ಕಾರ, ಬಿ ಜೆ ಪಿ ಕೇಂದ್ರ ಸರ್ಕಾರ ಕಮ್ಯುನಿಸ್ಟ್ ವಿರೋಧಿ ನೀತಿಯನ್ನು ಕೈಬಿಡಲಿದೆ. ಕೇಂದ್ರ ಸರ್ಕಾರಕ್ಕೆ ಭಾಳ ಕಷ್ಟ ಆಗ್ತೈತೆ. ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತೀನಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.